ಚಿಕ್ಕಮಗಳೂರು ಜಿಲ್ಲೆಯ ಖಾಂಡ್ಯ, ಜಾಗರ, ಆವತಿ, ವಸ್ತಾರೆ, ಆಲ್ದೂರು ಮತ್ತು ಕಸಬಾ ಹೋಬಳಿಗಳು ಕೊಪ್ಪ, ಶೃಂಗೇರಿ, ಎನ್ಆರ್ಪುರ ತಾಲೂಕಿನ ಕಾಫಿ, ಕಾಳುಮೆಣಸು ಮತ್ತು ಅಡಿಕೆ ಬೆಳೆಯುವ ಪ್ರದೇಶಗಳಲ್ಲಿ ಕಳೆದ ಎರಡು ತಿಂಗಳಿಂದ ಎಡಬಿಡದೆ ಸುರಿಯುತ್ತಿರುವ ಮುಂಗಾರು ಮಳೆ ಬೆಳೆಗಾರರಲ್ಲಿ ಆತಂಕ ಸೃಷ್ಟಿಸಿದೆ ಎಂದು ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ರತೀಶ್ ತಿಳಿಸಿದರು.
ಬೆಳೆಗಾರರ ಹತ್ರ ಇವತ್ತೊಂದು ಪತ್ರಿಕಾ ಗೋಷ್ಠಿ ನಡೆಸ್ತಾ ಉದ್ದೇಶ ಏನಂತ ಹೇಳಿದರೆ, ಈಗ ಸತತವಾಗಿ ಎರಡು ತಿಂಗಳಿಂದ ಮಳೆ ಬೀಳ್ತಾ ಇದೆ ಕಾಫಿ ತೋಟಗಳಲ್ಲಿ. ಮಲೆನಾಡಲ್ಲಿ ಮಳೆ ಜಾಸ್ತಿ ಆದ್ದರಿಂದ ಶೀತ ವಾತಾವರಣ ಜಾಸ್ತಿಯಾಗಿ ಕೊಳೆ ರೋಗ, ಕಾಫಿ ಚುಕ್ಕೆ ರೋಗ ಬಂದು ಕಾಫಿ ತುಂಬ ಅತಿಯಾಗಿ ಕಾಫಿ ಉದುರ್ತಾ ಇದೆ. ಅದ್ರ ಜೊತೆಗೆ ಪ್ರಾಣಿಗಳ ಕಾಟ ಜಾಸ್ತಿ ಆಗ್ತಾಯಿದೆ. ಅದಕ್ಕೋಸ್ಕರ ನಾವೇನಕ್ಕೆ ಉದ್ದೇಶ ಅಂತ ಹೇಳಿದರೆ, ಈಗ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸೂರ್ಯನ ದರ್ಶನವಿಲ್ಲದೆ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಕಾಫಿ ಬೆಳೆಗೆ ವ್ಯಾಪಕವಾಗಿ ಕಪ್ಪು ಕೊಳೆ ರೋಗ ಬಾಧಿಸುತ್ತಿದ್ದು, ಕಾಫಿಗೆ ಉತ್ತಮ ಧಾರಣೆ ಇದ್ದರೂ ಫಸಲು ನಾಶವಾಗುತ್ತಿದ್ದು ಬೆಳೆಗಾರರನ್ನ ಸಂಕಷ್ಟಕ್ಕೀಡು ಮಾಡಿದೆ ಎಂದರು.
ಕಾಫಿ ಉದುರ್ತಾ ಇರೋದ್ರಿಂದ ಇವರು ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್, ಈಗ ಅದಕ್ಕೆ ನಾವು ಜಿಲ್ಲಾಧಿಕಾರಿಯನ್ನು ಮೀಟ್ ಮಾಡ್ತಾಯಿದ್ದೀವಿ. ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ನವರು ಈಗ ತೋಟಗಾರಿಕೆ ಇಲಾಖೆ, ಕೃಷಿ ಇಲಾಖೆ ಮತ್ತು ಕಾಫಿ ಮಂಡಳಿಯವರು ಜಂಟಿಯಾಗಿ ಆ ತೋಟಗಳನ್ನು ಸಮೀಕ್ಷೆ ಮಾಡಿ ಕಾಫಿ ಉದುರುವಂಥದ್ದನ್ನ ಅವರು ಎಷ್ಟು ಉದುರಿದೆ ಅಂತೇಳಿ ಈಗ ಆಲ್ಮೋಸ್ಟ್ ಆಗಲೇ twenty five to thirty percent ಮೇಲೆ ಡ್ರಾಪ್ ಆಗಿದೆ. ಇನ್ನೂ ಎರಡು ತಿಂಗಳು ಮಳೆ ಇದೆ ಅಂತೇಳಿ ಮುನ್ಸೂಚನೆ ಇದೆ ನಮಗೆ. ಹಾಗಾಗಿ ಅವರು ಕಾಫಿ ತೋಟಗಳನ್ನು ಇಮ್ಮಿಡಿಯೇಟಾಗಿ ಸರ್ವೆ ಮಾಡುವ ಮುಖಾಂತರ ಯಾರು ಈ ಮೂರು ಯಾರು ನಮ್ಮ ಹಾರ್ಟಿಕಲ್ಚರ್ ಇರ್ಬೋದು, ಅಗ್ರಿಕಲ್ಚರ್ ಇರ್ಬೋದು, ಕಾಫಿ ಮಂಡಳಿ ಇರ್ಬೋದು, ಮೂರು ಜಂಟಿಯಾಗಿ ಮಾಡಿದರೆ ಏನಾಗುತ್ತೆ ಅಂದರೆ ನಮಗೆ ಕಾಫಿ, ಮೆಣಸು ಮತ್ತು ಅಡಿಕೆ ಎಷ್ಟು ಡ್ರಾಪ್ ಆಗಿದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ. ಆ ಇದ್ರ ಮೇಲೆ ಒಂದು ಎನ್ ಡಿ ಆರ್ ಎಫಿಂದ ಮತ್ತು ಎಸ್ ಡಿ ಆರ್ ಎಫಿಂದ ನಮಗೆ ಒಳ್ಳೆ ಸೂಕ್ತ ಪರಿಹಾರ ಕೊಡಬೇಕು ಬೆಳೆಗಾರರಿಗೆ. ಅದೇ ರೀತಿ ನಾವು ಈಗ ಚಿಕ್ಕಮಗಳೂರು ಬೆಳೆಗಾರರ ಸಂಘ ಗ್ರಾಮ ಪಂಚಾಯತಿ ಲೆವೆಲಿಂದ ನಾವು ಸಣ್ಣ ಬೆಳೆಗಾರರನ್ನು ಒಳಗೊಂಡಂತೆ ಗ್ರಾಮ ಪಂಚಾಯತಿ ಲೆವೆಲಿಂದ ನಾವು ಸಂಘಟನೆ ಮಾಡ್ತಾಯಿದ್ದೀವಿ ಈಗ. ಅದಕ್ಕೆ ನಿಮ್ಮೆಲ್ಲ ಕೋಪ್ರೇಷನ್ ಅದು ಬೆಳೆ ಅದು ಅತ್ಯಗತ್ಯ. ಹಾಗೆ ಬೆಳೆಗಾರರು ಸಮೇತ ನಮಗೆ ಈ ಒಂದು ನಮ್ಮ ಒಂದು ಸಂಘಕ್ಕೆ ತುಂಬ ಬೆಂಬಲ ನೀಡಿ ಅವರು ಮೆಂಬರ್ಶಿಪ್ ಆಗಿ ಅವರು ನಮಗೆ ಸಹಕಾರ ನೀಡಬೇಕು ಅಂತೇಳಿ ಈ ಮೂಲಕ ತಮ್ಮ ಮೂಲಕ ಬೆಳೆಗಾರರನ್ನು ಸಮೇತ ಕೇಳ್ಕೊತೀನಿ.
ನಿರಂತರವಾಗಿ ನಮಗೆ ಏನಾಗಿದೆ, ಈ ಕಾಡು ಪ್ರಾಣಿಗಳಿಗೂ ಮಾನವನಿಗೂ ಸಂಘರ್ಷ ತಮ್ಗೆ ಗೊತ್ತಿರ್ಬೋದು. ಚಿಕ್ಕಮಗಳೂರು ಟೌನ್ ಒಳಗಡೆನೇ ಆನೆಗಳು ಬಂದು ಇಲ್ಲಿ ದಾಳಿ ಮಾಡಿರ್ತಕ್ಕಂಥದ್ದು ತಮ್ಗೆ ಗೊತ್ತಿರ್ಬೋದು. ಹಾಗಾಗಿ ಮಲೆನಾಡಲ್ಲಿ ಏನಾಗಿರ್ಬೋದು ಅನ್ನೋದು ತಮಗೆ ಗೊತ್ತಿದೆ. ತಮ್ಮನೆ ಮೊನ್ನೆ ಬಾಳೆಹೊನ್ನೂರಲ್ಲಿ ನೋಡಿ, ಫಾರೆಸ್ಟ್ ಡಿಪಾರ್ಟ್ಮೆಂಟರ ಒಂದು ಉತ್ತಡತನದಿಂದ ಒಂದು ಪ್ರಾಣಿ, ಒಂದು ಮಹಿಳಾ ಒಬ್ಬರು ಸತ್ತೋಗಿ ಅವತ್ತೇ ಆ ಇದು ಇದು ಆರ್ಡರ್ ಆಗಿದೆ.
ಮಾರನೇ
ಅವರು ಅದನ್ನು ಜಾಸ್ತಿ ಅದಕ್ಕೆ ಫೋಕಸ್ ಕೊಡ್ದೇ ಬರೀ ಕಾಫಿ ಬೆಳೆಗಾರರು ರೈತರು ಕೃಷಿ ಮಾಡಿರೋದನ್ನು, ಭೂ ಸಾಗುವಳಿ ಮಾಡಿರೋದನ್ನ ಅದನ್ನು ತೆರವುಗೊಳಿಸೋದ್ರೊಳಗೆ ಅವರ ಕಾಲ ಕಳೀತಿದ್ದಾರೆ ಬಿಟ್ಟರೆ ಈ ಮಾನವನ ಜೀವ ಹೋಗೋ ಬಗ್ಗೆ ಅವರು ಯೋಚನೆ ಮಾಡ್ತಾ ಇಲ್ಲ. ಹಾಗಾಗಿ ಆ ಮಹಿಳೆ ಸತ್ತೋಗಿ ಎರಡೇ ದಿವಸಕ್ಕೆ ಸೇಮ್ ಆನೆ ಪಕ್ಕದ ಊರಲ್ಲೇ ಇದೆ, ಏನೊಂದು ಹತ್ತು ಕಿಲೋಮೀಟರ್ ಡಿಫ್ರೆನ್ಸಲ್ಲಿ ಮತ್ತೊಬ್ಬರನ್ನ ಮನೆಯಲ್ಲಿದ್ದವರು ಮನೆಯಲ್ಲಿದ್ದವರಿಗೆ ಫೆನ್ಸಿಂಗ್ ಹಾಕಿದ್ದಾರೆ, ಸೋಲಾರ್ ಫೆನ್ಸಿಂಗು, ಅದು ತಾಗಿದೆ ಅಂತೇಳಿ ಕೂಗ್ತಲ್ಲ ಆನೆ, ಏನೋ ಒಂದು ಪ್ರಾಣಿ ಹೋಗಿ ಕೂಗಿದೆ ಅಂದಾಗ ಇಮ್ಮಿಡಿಯೇಟ್ ಸೊಂಡ್ಲಲ್ಲಿ ತಗೊಂಡು ಅವ್ನು ಹೊಡೆದು ಸಾಯಿಸಿದ್ರು. ನೋಡಿ, ಬಾಳೆಹೊನ್ನೂರು ರೈತರು ಯಾಕೆ ಸಂಘಟನೆಗಳು ಬೇಕು ಅನ್ನೋದಕ್ಕೆ ಮೊನ್ನೆ ಬಾಳೆಹೊನ್ನೂರಲ್ಲಿ ಒಂದು ಪ್ರತಿಭಟನೆ ಎಷ್ಟು ಎಫೆಕ್ಟ್ ಆಯಿತು ಅಂದರೆ, ನಿನ್ನೆ ನಿನ್ನೆ ಮೊನ್ನೆ ಮಾಡಿದ್ದಾರೆ, ನಿನ್ನೆ ಆನೆ ಹಿಡಿದಿದ್ದಾರೆ.
ಬೂದಿ.
ಮೊನ್ನೆ ಪ್ರತಿಭಟನೆ ಮಾಡಿ ಆನೆ ಹಿಡಿಬೇಕಾ? ಅವ್ರಿಗೆ ಜವಾಬ್ದಾರಿ ಇಲ್ವಾ? ಈಗ ನಾವು ಹಿಂದೆಲ್ಲ ಏನಾಗ್ತಿತ್ತು, ನಾವೇ ಈ ಕಾಡು ಪ್ರಾಣಿಗಳು ಕೆಲವೊಂದನ್ನೆಲ್ಲ ನಾವೇ ಗನ್ ಶಾಟ್ ಮಾಡೋಕ್ಕೆ ಪರ್ಮಿಷನ್ ಇತ್ತು. ಹಿಂದೆ ಬ್ರಿಟಿಷ್ ಕಾಲದಿಂದನೂ ಎಲ್ಲರ ಹತ್ರ ಬಂದೂಕಿದ್ದಾವೆ, ಆ ಕಾಲದಿಂದ ನಮ್ಮ ಹತ್ರ ಲೈಸೆನ್ಸ್ ಬಂದೂಕುಗಳಿದ್ದಾವೆ. ನಮ್ಮ ಜೀವ ರಕ್ಷಣೆ ಮತ್ತು ಫಸಲು ರಕ್ಷಣೆಗೋಸ್ಕರ ಬಂದೂಕು ಕೊಟ್ಟಿರ್ತೀವಿ. ಅದನ್ನು ಇತ್ತೀಚಿನ ದಿನಗಳಲ್ಲಿ ಈ ಪರಿಸರವಾದಿಗಳ ವ್ಯಾಧಿಗಳು ತಮ್ಮ ಗಮನಕ್ಕೂ ಗೊತ್ತಿದೆ. ಒಂದು ಗಿಡದ ಪರಿಚಯ ಇಲ್ಲ ಅವರಿಗೆ, ಒಂದು ಗಿಡ ನೆಟ್ಟಿಲ್ಲ, ಕಾಂಕ್ರೀಟ್ ಕಾಡಲ್ಲಿ ಕೂತ್ಕೊಂಡು ಫಾರೆಸ್ಟ್ ಬಗ್ಗೆ ಮಾತಾಡ್ತಾರೆ. ಅವ್ರನ್ನ ಕರ್ಕೊಂಡು ಹೋಗಿ ಏನಾದ್ರು ನಾವು ಫಾರೆಸ್ಟಿಗೆ ಕರ್ಕೊಂಡು ಹೋಗಿ ತೋರಿಸಿದ್ರೆ ನಿಮ್ಗೆ ಯಾವ ಗಿಡ ಯಾವ ಮರ ಅಂತ ಕೇಳಿದರೆ ಅವರಿಗೆ ಅದ್ರ ಬ ಇದಿಲ್ಲ. ಬರೀ ನಮ್ಮ ಒಂದು ಪಶ್ಚಿಮ ಘಟ್ಟನ ಒಂದು ಒಂದು ಅಸ್ತ್ರವಾಗಿ ಇಟ್ಕೊಂಡು ಕೆಲವು ಎನ್ ಜಿ ಒಗಳು ಇಲ್ಲೆಲ್ಲ ಕೆಲವ್ರನ್ನ ಪರಿಸರವಾದಿಗಳು ಅಂತ ಹೇಳಿ ಅವ್ರನ್ನ ಎಲ್ಲ ಸೃಷ್ಟಿ ಮಾಡಿ ಇಡೀ ಇಂಟರ್ನ್ಯಾಷನಲಲ್ಲಿ, ಇಡೀ ಪ್ರಪಂಚದ ಭೂಪಟದಲ್ಲಿ ನಮ್ಮದು ಕ ಏನು ಇದೆ ಪಶ್ಚಿಮ ಘಟ್ಟ. ನೀವು ಸೆಟ್ಲೈಟಲ್ಲಿ ನೋಡಿದ್ರೂ ನಿಮಗೆ ಏನು ಗುಜರಾತಿನಿಂದ ಹೇಳಿ ಕನ್ಯಾಕುಮಾರಿವರೆಗೆ ಹಸಿರು ತೋರಣ ಹಾಕಿ ಕಾಣುತ್ತೆ ನಿಮಗೆ ಸೆಟ್ಲೈಟಲ್ಲಿ. ಭೂಮಂಡಲ ಭೂಮಂಡಲದಲ್ಲಿ ನೀವು ಸೆಟ್ಲೈಟ್ ನೋಡಿದ್ರು ಕಾಣುತ್ತೆ. ಅದ್ರ ಮೇಲೇ ಇಡೀ ಪ್ರಪಂಚದ ಒಂದು ಹವಾಮಾನ ನಿಯಂತ್ರಣ ಮಾಡೋದಕ್ಕೆ ನಮ್ಮ ಭಾರತ ದೇಶ ಮೊದಲನೇದು. ಹಾಗಾಗಿ ಇಡೀ ದೇಶದ ಕಣ್ಣೆ, ಇಡೀ ಪ್ರಪಂಚದ ಕಣ್ಣೆಲ್ಲ ನಮ್ಮ ಭಾರತ ದೇಶದ ಮೇಲೆ.
ಸುದ್ದಿಗೋಷ್ಠಿಯಲ್ಲಿ ಬಾಲಕೃಷ್ಣ, ಕೆರೆಮಕ್ಕಿ ಮಹೇಶ್ ಉಪಸ್ಥಿತರಿದ್ದರು.